Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ಪ್ರಸ್ತುತವಾಗಿ ಈಗ ಪ್ರೆಸೆಂಟ್ ಏನು ಓಡ್ತಾ ಇದೆ ನಿಮ್ಮ ವಿಚಾರವಾಗಿ, ಯಾವ ವಿಚಾರವಾಗಿ ಅವರು ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ, ನಿಮ್ಮ ವಿಚಾರವಾಗಿ ಏನಾಗಿದೆ, ಆ ವ್ಯಕ್ತಿಯ ಮೈಂಡಲ್ಲಿ ನಿಮ್ಮ ಬಗ್ಗೆ ಏನಿದೆ, ಹೇಗಾಗ್ತಾ ಇದೆ, ಅವರ ಭಾವನೆಗಳೇನು, ಪ್ರೆಸೆಂಟಾಗಿ ಅವರ ಮೈಂಡಲ್ಲಿ ಏನೇನು ಓಡ್ತಾ ಇದೆ, ಏನು ಯೋಚನೆ ಮಾಡ್ತಾ ಇದ್ದಾರೆ, ಅವರ ವ್ಯಕ್ತಿತ್ವ ಏನಾಗಿದೆ, ಈ ದಿನ ಅವರು ಯಾವ್ಯಾವ ಹೊಸ ವಿಚಾರಗಳು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಥಿತಿ ಹೇಗಿದೆ, ಅವರ ಮುಂದಿನ ನಡೆ ಏನಾಗಿದೆ, ಅದು ಈ ಸಿಚುವೇಶನ್ ಏನೇ ಆಗಿರಬಹುದು. ಆ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಹೇಳ್ತಾ ನೀವು ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ನಾನು ಇದೊಂದು ರ್ಯಾಂಡಮ್ ಆಗಿ ಈ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಪ್ರೆಸೆಂಟಾಗಿ ಆ ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಆ ವ್ಯಕ್ತಿಯ ಭಾವನೆ, ಎನರ್ಜಿ ಯಾವ ರೀತಿ ಇದೆ, ಯಾವ ವಿಚಾರದಲ್ಲಿ ಆ ವ್ಯಕ್ತಿ ಬ್ಯುಸಿ ಇದ್ದಾರೆ, ಈ ವ್ಯಕ್ತಿ ತುಂಬಾ ಕನ್ಫ್ಯೂಷನ್ ಆಗಿದ್ದಾರೆ ಅಂತಲೇ ಹೇಳಬಹುದು. ಇವ್ರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೂ ಕೂಡ ಈ ವ್ಯಕ್ತಿ ತುಂಬಾ ಆಲೋಚನೆ ಮಾಡ್ತಾ ಇದ್ದಾರೆ ಅಂತಲೂ ತೋರಿಸುತ್ತೆ. ಇಲ್ಲಿ ಈ ವ್ಯಕ್ತಿ ಮುಂಚೆ ಸರಿಯಾಗಿ ಇದ್ರೂ ಕೂಡ ಕೆಲವೊಂದು ಜನಗಳಿಂದ, ಕೆಲವೊಂದು ವ್ಯಕ್ತಿಯ ಮಾತುಗಳಿಂದ ಅಥವಾ ಅವರ ಯೋಚನೆಗಳೇ ತುಂಬ ತಪ್ಪು ತಪ್ಪಾಗಿ ನಡೀತಾ ಇರೋದ್ರಿಂದ ಅವ್ರ ಮೈಂಡಲ್ಲಿ ಏನು ಬರುತ್ತೋ ಆ ರೀತಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಸಾಕಷ್ಟು ಕನ್ಫ್ಯೂಷನ್ಗಳೇ ಓಡ್ತಾ ಇದೆ. ನಾನು ಮಾಡಿದ್ದೇ ಸರಿ ಅನ್ನೋ ರೀತಿಯಲ್ಲಿ ಅವ್ರು ಅಂದ್ಕೊಳ್ತಾರೆ. ಬಟ್ ಆದರೂ ಕೂಡ ಈ ಈ ತಪ್ಪು ನಾನು ಮಾಡಬಾರ್ದಾಗಿತ್ತು, ಈ ಥರ ನಾನು ಇರಬಾರ್ದಾಗಿತ್ತು ಅನ್ನುವ ಭಾವನೆ ಪ್ರಸ್ತುತ ಈಗ ಅವರ ಮೈಂಡಲ್ಲಿ ಓಡ್ತಾ ಇದೆ ಅಂತ ಹೇಳಬಹುದು. ಸೊ ಇದು ಯಾರೆಲ್ಲ ಯಾವತ್ತಿಂದ ರೀಡಿಂಗ್ ನೋಡ್ತೀರಿ, ಈ ರೀಡಿಂಗ್ ಆಗಿಂದನೇ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಮೂರು ತಿಂಗಳ ಕಾಲ ಈ ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳಬಹುದು. ಈ ಈ ವ್ಯಕ್ತಿಗೆ ನಿಮ್ಮ ಮೇಲೆ ಒಂದಷ್ಟು ಪ್ರೀತಿ ಇದೆ, ಪ್ರೀತಿ ಇದೆ. ನೀವು ನಿಮ್ಮ ವಿ ನೀವು ಎಷ್ಟು ಅವರನ್ನು ಮಿಸ್ ಮಾಡ್ಕೊಳ್ತಿದ್ದೀರಿ, ನೀವು ನಿಮ್ಮ ಭಾವನೆಗಳೇನು, ಇದೆಲ್ಲನೂ ಗೊತ್ತಾಗಿದೆ. ಬಟ್ ಆದರೆ ಈ ಹಿಂದೆ ಇದ್ದಂಥ ವ್ಯಕ್ತಿ ಈಗ ಕನ್ಫ್ಯೂಷನ್ಗೆ ಒಳಗಾಗಿದ್ದಾರೆ. ನಾನು ಏನು ಮಾಡಲಿ, ಯಾವ ವಿಚಾರದಲ್ಲಿ ಮುಂದುವರಿಲಿ, ಯಾವ ನಿರ್ಧಾರಗಳನ್ನ ನಾನು ತಗೊಳ್ಳಿ, ಅದು ಯಾವುದು ಆ ವ್ಯಕ್ತಿಗೆ ಅರಿವೇ ಆಗ್ತಾ ಇಲ್ಲ. ಬಟ್ ಆದರೆ ಕೆಲವೊಂದು ಸಲ ಕೂತು ಯೋಚನೆ ಮಾಡಿದಾಗ ನಿಮ್ಮ ಬಗ್ಗೆ ಒಳ್ಳೆ ಭಾವನೆಗಳಾಗಿರಬಹುದು, ನಿಮ್ಮ ಜೊತೆ ಓಡಾಡಿದ ಜಾಗಗಳಾಗಿರಬಹುದು, ಕೆಲವೊಂದು ಸಲ ನೆನಪು ಆಗುತ್ತೆ. ಬಟ್ ಆದರೆ ಅವ್ರಿಗೆ ಏಜ್ ಎಷ್ಟೇ ಇರಬಹುದು, ಏನೇ ಆಗಿರಬಹುದು, ಮನಸ್ಸೋ ಇಚ್ಛೆ ಅವರು ಹೇಗೆ ಅವರು ಅವ್ರು ಏನು ಥಿಂಕ್ ಮಾಡ್ತಾರೆ ಅದೇ ಸತ್ಯ, ಅದೇ ಯೋಚನೆ ಮಾಡೋದು, ದುಡುಕು ನಿರ್ಧಾರಗಳನ್ನ ತೆಗೆದುಕೊಳ್ಳೋದು, ಅವರು ನೆಕ್ಸ್ಟ್ ಏನಾಗತ್ತೆ, ಯಾವ ವಿಚಾರದಲ್ಲಿ ನಾನು ಎಚ್ಚರಿಕೆಯಿಂದ ಇರಬೇಕು, ಈ ಥರ ತಪ್ಪು ನಾನು ಯಾಕೆ ಮಾಡಿದೆ ಅನ್ನುವ ಅರಿವು ಕೂಡ ಅವ್ರಿಗಾಗ್ತಾ ಇಲ್ಲ. ಬಟ್ ನಿಮ್ಮ ವಿಚಾರ ಅಂತ ಬಂದಾಗ ಅವ್ರಿಗೇನಾಗ್ತಿದೆ, ಹೌದು ನನಗೆ ಈತ ಬೇಕು, ಈಕೆ ಬೇಕು, ನಾನು ತಪ್ಪು ಮಾಡಿಬಿಟ್ಟೆ, ಈ ಥರ ಆಗೋದು. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಚಂಚಲ ಮನಸ್ಸು ಮಾಡ್ಕೊಳ್ಳೋದು. ಅವ್ರಿಗೆ ಅವ್ರನ್ನ ಹೇಳಿದ್ನಲ್ಲ, ಅವ್ರಿಗೆ ಏಜ್ ಎಷ್ಟೇ ಆಗಿರಲಿ ನಿಮ್ಮಷ್ಟು ಬುದ್ಧಿ ಕೂಡ ಅವ್ರಿಗೆ ಇಲ್ಲ. ಆ ಟೈಮ್ಗೆ ಏನು ಬರುತ್ತೆ ಅದಕ್ಕೆ ಜಾರ್ಕೊಂಡು ಹೋಗ್ತಾರೆ, ನಿಮ್ಗೆ ಹರ್ಟ್ ಮಾಡೋದಕ್ಕೂ ಮುಂದುವರಿತಾರೆ, ಹಾಗೆ ಬೇಗ ಪಟ್ಟ ಚೇಂಜ್ ಆಗೋದಕ್ಕೂ ಅವರು ಮುಂದುವರಿತಾರೆ. ಮತ್ತಿನ್ಯಾವತ್ತೋ ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳ್ಬೋದು. ನೀವು ಈ ಹಿಂದೆ ಎಷ್ಟೋ ಸಲ ಈ ಅಂಗಲಾಚಿ ಅವ್ರಿಗೆ ಬೇಡ್ಕೊಂಡಿದ್ದು ಇದೆ, ಬೇಡ ಈ ರೀತಿ ಮಾಡಬೇಡಿ, ಅಥವಾ ನಾವು ಹಾಗಿದ್ವಿ ಹೀಗಿದ್ವಿ, ನಾವು ಆ ರೀತಿ ಇದ್ವಿ, ಆ ಬಾಂಡಿಂಗ್ ಯಾಕೆ ನಮ್ಮಿಬ್ಬರ ನಡುವೆ ಬರ್ತಾ ಇಲ್ಲ, ಮುಂಚಿನ ಥರ ಇದ್ದು ಬಿಡೋಣ, ಅಥವಾ ಅವರು ಅವರು ಕೇಳಿದಾಗ ಅವರು ಕೇಳುವ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಕೆಲವೊಂದು ಉತ್ತರನೇ ಇರಲ್ಲ, ನಿಮ್ಮನ್ನು ತಪ್ಪಿಗೆ ಸಿಕ್ಕಾಕ್ಸ್ಕುವಂಥದ್ದು ಬೇಡ್ಕೊಂಡಿದ್ರೆ. ಆದರೂ ಈ ಮನುಷ್ಯ ಈ ಮನುಷ್ಯ ಈಕೆ ಈತ ಏನು ದುಡುಕಿ ಅವ್ರ ವೇ ಅವ್ರ ಅವರ ಮೂಗಿನ ನೇರಕ್ಕೆ ಅವ್ರು ನಡೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಅವ್ರಿಗೆ ಒಂಟಿತನ ಅನ್ಸೋದಕ್ಕೆ ಶುರು ಆಗುತ್ತೆ. ಬಟ್ ಆದರೆ ನೀವೇನು ಮಾಡ್ತೀರಿ, ಒಂಟಿತನ ಅಂತ ಶುರುವಾದಾಗ ನೀವು ಒಂದಷ್ಟು ಆ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡುವಂಥದ್ದು ಮಾಡ್ತೀರಿ. ಬಟ್ ಆದರೆ ಆ ವ್ಯಕ್ತಿ ಹಾಗಲ್ಲ, ಬೇಗ ಸಡನ್ ಮೈಂಡ್ ಡೈವರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸಡನ್ ಮೈಂಡ್ ಡೈವರ್ಟ್ ಮಾಡಿಕೊಂಡು ಈ ಥರ್ಡ್ ಪಾರ್ಟಿ ಒಟ್ಟಿಗೆ ಸೇರ್ಕೊಂಡು ಮಾತಾಡೋದಾಗಿರ್ಬೋದು, ಥರ್ಡ್ ಪಾರ್ಟಿ ನಿಮ್ಮ ವಿಚಾರವಾಗಿ ನೆಗೆಟಿವ್ ಆಗಿ ಮಾತಾಡುವಂಥದ್ದಾಗಿರಬಹುದು. ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಕೆಲವೊಂದು ಸಲ ಅವರು ನನಗೆ ಇಂಡಿಪೆಂಡೆಂಟ್ ಬೇಕು, ನೀವು ಕೇಳುವಂಥ ಪ್ರಶ್ನೆಗಳು ನೀವು ಎಷ್ಟು ಇಕ್ಕಟ್ಟು ಮಾಡ್ತೀರಲ್ಲ, ನೀವು ಉಸಿರುಗಟ್ಟಿಸ್ತೀರಲ್ಲ, ಕೆಲವ್ರ ಲೈಫಲ್ಲಿ ನೀವೇನು ಮಾಡ್ತಿದ್ರಿ, ಅವ್ರಿಗೆ ತುಂಬ ಪ್ರಶ್ನೆಗಳು ಕೇಳೋದು, ನೀನು ಯಾಕೆ ಹಾಗೆ, ಫೋನ್ ಯಾಕೆ ವೇಟಿಂಗು, ನೀನು ಯಾಕೆ ಈ ಥರ ಇದೆಯಾ, ನೀನು ಯಾಕೆ ಈ ಥರ ಬಂದೆ, ಈ ರೀತಿ ಎಲ್ಲ ನೀವು ಏನು ಪ್ರಶ್ನೆ ಕೇಳ್ತೀರಲ್ಲ, ಆ ಇಕ್ಕಟ್ಟಿನಲ್ಲಿ ಅವ್ರಿಗೆ ಇರೋದಕ್ಕಿಷ್ಟ ಆಗ್ತಾ ಇಲ್ಲ, ಆಗೋದಿಲ್ಲ. ಎಷ್ಟೋ ಸಲ ನಿಮಗೆ ಡೌಟ್ ಬಂದಿದ್ದು ಹೌದು, ಬಟ್ ಆದರೆ ಈ ವ್ಯಕ್ತಿಗೆ ಆ ಡೌಟ್ನ ಆ ಡೌಟ್ ವಿಚಾರವಾಗಿ ನೀವು ಕೇಳುವಂಥದ್ದು ಈ ರೀತಿ ಎಲ್ಲ ಮಾಡಿದಾಗ ಅವ್ರಿಗೆ ಇರಿಟೇಷನ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಇರಿಟೇಷನ್ ಫೀಲ್ ಆಗುತ್ತೆ ಅಂತಲೇ ಹೇಳಬಹುದು. ಬಟ್ ಆದರೂ ಕೂಡ ಈ ವ್ಯಕ್ತಿ ಏನಿದಾರಲ್ಲ, ಇರಿಟೇಷನ್ ಫೀಲ್ ಆದರೂ ಏನೇ ಮಾಡಿದ್ರು ಇವರು ಒಂದಷ್ಟು ಥರ್ಡ್ ಪಾರ್ಟಿ ಒಟ್ಟಿಗೆ ಮಾತಾಡುವಂಥದ್ದು ಈ ರೀತಿ ಮಾಡೋದ್ರಿಂದ ಎಷ್ಟೋ ಸಲ ನೀವು ಎಕ್ಸ್ಕ್ಯೂಸ್ ಕೊಟ್ಟಿದ್ರಿ, ಎಕ್ಸ್ಕ್ಯೂಸ್ ಮಾಡಿದಿರಿ, ಬಟ್ ಆದರೂ ಯಥಾ ಪ್ರಕಾರ ಈ ವ್ಯಕ್ತಿ ಮತ್ತು ಅದೇ ಕೆಲಸ, ಅದೇ ತಪ್ಪುಗಳನ್ನ ಮಾಡೋದು. ಅದನ್ನು ನಿಮಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನಿಮ್ಗೆ ಅನ್ಸುತ್ತೆ ಕೆಲವೊಂದು ಸಲ, ಅಯ್ಯೋ ನಾನೇ ತುಂಬ ಪ್ರಶ್ನೆಗಳು ಕೇಳಿ ನನ್ನಿಂದ ಅವ್ರನ್ನ ದೂರ ಮಾಡ್ಕೊಂಡ್ಬಿಟ್ನಾ, ನನ್ನಿಂದ ಇವರು ತುಂಬಾ ದೂರ ಹೋಗ್ಬಿಟ್ರಾ, ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಕೆಲವು ಸಲ ನಿಜವಾಗ್ಲೂ ಅವರು ಅಂಥ ತಪ್ಪುಗಳನ್ನ ಮಾಡಿದ್ದೂ ಇದೆ. ನಿಮ್ಮ ನಿಮ್ಮ ಜೊತೆಗಿದ್ದಾಗ, ನೀವು ಬೈದಾಗ ಅಥವಾ ನೀವು ಅನುಮಾನ ಪಟ್ಟಾಗ ನಾನು ಆ ರೀತಿ ಅಲ್ಲ ಅಂತ ತೋರಿಸ್ಕೊಂಡಿದ್ದು ಇದೇ ಮನುಷ್ಯನೇ. ಬಟ್ ಆದರೂ ಕೂಡ ನೀವು ಬಿಟ್ಟಾಗ ಏನು ಮಾಡ್ತಿದ್ದಾರೆ ಅವರು ಬೇಗ, ನಾನು ಹೇಳಿದ್ನಲ್ಲ ಇಲ್ಲಿ ಫೂಲ್ ಕಾರ್ಡ್ ಬಂದಿರೋದ್ರಿಂದ ಅವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಬೇಗ ಮೈಂಡ್ ಚೇಂಜ್ ಮಾಡ್ಕೊಳ್ಬೇಕು. ಅವರು ತುಂಬ ಸಫರ್ ಪಡೋದಕ್ಕೆ, ತುಂಬ ಯೋಚನೆ ಮಾಡೋದಕ್ಕೆ, ತುಂಬ ಚಿಂತೆಗೊಳಗಾಗೋದಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅವ್ರ ಕ್ಯಾರೆಕ್ಟರ್ ಆ ಥರದ್ದಲ್ಲ. ಸಡನ್ನಾಗಿ ಅವ್ರು ಬೇರೆಯವ್ರಿಗೆ ಕಾಲ್ ಮಾಡೋದು, ಬೇಗ ಈ ಫ್ಲರ್ಟ್ ಕ್ಯಾರೆಕ್ಟರ್ಗಳನ್ನ ತೋರಿಸ್ಕೊಂಡು ಬಿಡೋದು, ಅದು ನಿಮ್ಮಿಂದ ಮುಚ್ಚಿಡೋದಕ್ಕೆ ಅಂತ ಹೋಗ್ತಾರೆ. ಬಟ್ ಆದರೆ ಮುಚ್ಚಿಡೋದಕ್ಕಾಗಲ್ಲ. ಮತ್ತು ಅವರು ಅವರಾಗಿರ್ಬೋದು ಅಥವಾ ನೀವಾಗಿರ್ಬೋದು, ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಒಂದು ಸಲ ರೀಕನೆಕ್ಟ್ ಮಾಡ್ಕೊಂಡು ಬಿಡೋಣ, ಹೊಸ ರೀತಿಯಲ್ಲಿ ನಾನು ಇದ್ದು ಬಿಡೋಣ ಅಂತ ನಿಮ್ಮ ಮೈಂಡಿಗೆ ಬರುತ್ತೆ. ಬಟ್ ಈ ವ್ಯಕ್ತಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನೀವು ಹಂಗೆ ಅಂದ್ಕೊಂಡು ಮುಂದುವರೆದಾಗ ಏನಾಗ್ತಿದೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಮತ್ತು ಕೆಲವೊಂದು ವಿಚಾರಗಳನ್ನ ನಿಮ್ಮಿಂದ ಮುಚ್ಚಿಡೋದಕ್ಕೆ ಅಂತಲೇ ಹೋಗ್ತಾರೆ ಅಂತ ಹೇಳ್ಬೋದು. ಸಾಕಷ್ಟು ವಿಚಾರಗಳನ್ನ ನಿಮ್ಮಿಂದ ಮುಚ್ಚಿಡೋದಾಗಿರ್ಬೋದು, ಈ ಥರ ಥರ್ಡ್ ಪಾರ್ಟಿ ಒಟ್ಟಿಗೆ ಮಾತಾಡಿದ್ದಾಗಿರ್ಬೋದು. ಆ ಥರ್ಡ್ ಪಾರ್ಟಿ ಸ್ಟ್ರಾಂಗ್ ಇಲ್ಲದೆ ಇದ್ರೂ ಕೂಡ ನೀವು ಸುಮ್ಮನೆನಾದರೂ ಅವ್ರು ಟೈಮ್ ಪಾಸಿಗೆ ಮಾತಾಡುವಂಥದ್ದು, ಅದೊಂದು ಕ್ರೇಜ್ ಅವ್ರಿಗೆ. ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಆ ಕ್ರೇಜ್ ಅವ್ರಿಗೆ ಮಾತಾಡಿಸ್ಬೇಕು. ಅದರಲ್ಲೂ ನೀವೇನಾದರೂ ಕ್ವಶನ್ ಕೇಳಿದಾಗ ನಾನು ಹಂಗೆ ಮಾಡಿಯೇ ತಿರ್ತೀನಿ ಅನ್ನುವಂಥದ್ದು ಮಾಡೋದಾಗಿರ್ಬೋದು. ಈ ವಿಚಾರದಿಂದ ಅವ್ರಿಗೂ ಇಲ್ಲೇನು ನಿಮ್ಮಿಂದ ನೀವು ಸರಿಪಡಿಸ್ಕೊಂಡು ಮತ್ತೆ ಆ ವ್ಯಕ್ತಿ ಹತ್ರ ನಾನು ಮಾತಾಡಬೇಕು, ನಾನು ಚೆನ್ನಾಗಿರಬೇಕು, ಈ ಥರ ತಪ್ಪು ಮಾಡ್ಕೊಳ್ಬಾರ್ದು ಅಂತ ನೀವು ಹೊಸ ಯೋಚನೆಗಳನ್ನ ಇನ್ನು ಮುಂದೆ ಚೆನ್ನಾಗಿದ್ದು ಬಿಡೋಣ ಅಂತ ಎಷ್ಟೋ ಸಲ ಲಾಂಗ್ ಟರ್ಮಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿ ಮತ್ತೆ ಕನೆಕ್ಟ್ ಆದಾಗ ನೀವು ಆ ರೀತಿ ಅಂದ್ಕೊಂಡು ಮುಂದುವರೆದ್ರೂ ಕೂಡ ಅವ್ರು ಕೆಲವೊಂದು ವಿಚಾರಗಳು ನಿಮ್ಮಿಂದ ಮುಚ್ಚಿಡೋದ್ರಿಂದ ಸಾಕಷ್ಟು ಮನಸ್ಸಿಗೆ ನೋವು ನಿಮ್ಗೆ ಉಂಟಾಗಿದೆ. ಇಲ್ಲಿ ಈ ವ್ಯಕ್ತಿ ಏನಂತ ಹೇಳಿದ್ರೆ ನಿಮಗೆ ನಿಮ್ಮ ನಿಮಗೆ ಅನಿಸ್ಬಿಟ್ಟಿದೆ, ನನ್ನ ಬೆನ್ನ ಹಿಂದೆ ಇಷ್ಟೆಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರಾ, ನಾನು ಎಷ್ಟು ಬದಲಾದ್ರೂ ಕೂಡ ಈ ವ್ಯಕ್ತಿ ಯಾಕೆ ಹೀಗೆ ಈ ಥರ, ಯಾಕೆ ಹೀಗೆ, ಈ ವ್ಯಕ್ತಿ ಬದಲಾಗೋದೇ ಇಲ್ವಾ, ನನ್ನ ಪ್ರೀತಿಯಲ್ಲೇ ಮೋಸ ಮಾಡ್ತಿದ್ದಾರಾ, ಈ ರೀತಿ ನಿಮಗೂ ಅನ್ಸೋದಕ್ಕೆ ಶುರು ಆಗಿದೆ. ಇಲ್ಲಿ ಈ ವ್ಯಕ್ತಿ ಆಲ್ವೇಸ್ ಕನ್ಫ್ಯೂ ಕನ್ಫ್ಯೂಷನ್, ಇದಕ್ಕಿಂತ ಬೆಟರ್ ಲೈಫ್ ನನಗಿರ್ಬೋದು, ಇದಕ್ಕಿಂತ ಚೆನ್ನಾಗಿರ್ಬೋದು. ನೀವು ಕ್ವಶನ್ಸ್ಗಳನ್ನ ಕೇಳಿದಾಗ ಅದು ಅವ್ರಿಗೆ ಆಗ್ಬರೋದಿಲ್ಲ.
ಮತ್ತೆ ಒಂದೊಂದು ಸಲ ಏನು ಮಾಡ್ತಾರೆ ಅವರು, ಸೈಲೆಂಟಾಗಿ ಒಬ್ಬರೇ ಕೂತಾಗ ನಿಮ್ಮ ವಿಚಾರವಾಗಿ ಅಯ್ಯೋ ನಾನು ತಪ್ಪು ಮಾಡಬಾರ್ದಾಗಿತ್ತು, ನಾನು ತಪ್ಪು ಮಾಡಿಬಿಟ್ಟೆ ಅನ್ನೋ ಥರ ಫೀಲ್ ಆಗೋದು. ಅವರ ಪ್ರಸ್ತುತ ಭಾವನೆ ಈಗ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವೇನಾದರೂ ಈ ವ್ಯಕ್ತಿಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ತೀರಾ ಪದೇ ಪದೇ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಅಥವಾ ನಾವು ಮತ್ತೆ ರೀಕನೆಕ್ಟ್ ಆಗೋಣ, ಮತ್ತೆ ನಾವು ಚೆನ್ನಾಗಿರೋಣ ಅಂತ ಹೇಳಿ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಏನಾದರೂ ಇರೋರು ಅಂಗಲಾಚಿ ಬೇಡೋದು, ಕಾಲ್ ಮಾಡೋದು, ಈ ಥರದ್ದು ಮಾಡೋದು ಮಾಡಿದ್ರೆ ತುಂಬ ಹರ್ಟ್ ಮಾಡ್ತಾರೆ, ತುಂಬ ಮನಸ್ಸಿಗೆ ನೋವು ಮಾಡ್ತಾರೆ. ತುಂಬ ಮನಸ್ಸಿಗೆ ನೋವು ಮಾಡೋದು, ಯಾವುದೋ ಒಂದು ಬೇಡದ ವಿಚಾರನ ಇಟ್ಕೊಂಡು ಡ್ರ್ಯಾಗ್ ಮಾಡುವಂಥದ್ದು, ಈ ರೀತಿ ಎಲ್ಲ ನಿಮಗೆ ಸಂದರ್ಭ ಸೃಷ್ಟಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾನು ನಿಮಗೆ ಹೇಳೋದೇನಂತ ಹೇಳಿದ್ರೆ, ಪ್ರಸ್ತುತ ಭಾವನೆಗಳವ್ರಿಗೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಅವ್ರು ಸೈಲೆಂಟಾಗಂತೂ ಕೂರಲ್ಲ, ಬೇರೆಯವ್ರಿಗೆ ಮೆಸೇಜ್ ಮಾಡೋದು, ಫೋನ್ ಮಾಡೋದು, ಈ ಥರದ್ದೆಲ್ಲ ಮಾಡಿಕೊಂಡು ಅವ್ರಿಗೆ ಏನಾಗ್ತಿದೆ, ಈ ಕಡೆ ನಿಮಗೆ ನಿಮ್ಮ ಪ್ರೀತಿ ಅತಿಯಾದ ಪ್ರೀತಿ ಅಂತಲೂ ಹೇಳ್ಬೋದು. ಈ ಕೆಲವು ಸಲ ಅವ್ರು ಮಾಡೋ ದುಡುಕುತನದಿಂದ ನೀವು ಕೊ ಮಾಡೋ ಪ್ರಶ್ನೆ ಏನಿದೆ ಅದಕ್ಕೆ ಉತ್ತರಿಸೋಕ್ಕೆ ಆಗ್ತಾ ಇಲ್ಲ ಈ ವ್ಯಕ್ತಿಗೆ. ಆ ಉತ್ತರಿಸೋಕ್ಕಾಗದೇ ಇದ್ದಾಗ ಏನು ಮಾಡೋದು, ನಿಮ್ಮಿಂದ ದೂರ ಹೋಗೋದು, ಮತ್ತೆ ಅದೇ ತಪ್ಪುಗಳನ್ನ ಮಾಡೋದು, ಮತ್ತೆ ಕಾಂಟ್ಯಾಕ್ಟ್ ಮಾಡೋದು ಅವ್ರನ್ನ, ಥರ್ಡ್ ಪಾರ್ಟಿಗಳನ್ನ, ಅಥವಾ ಫ್ರೆಂಡ್ ಜೊತೆ ಸೇರಿಕೊಂಡು ಟೈಮ್ ಸ್ಪೆಂಡ್ ಮಾಡೋದು. ನೀವು ಫೋನು ಎತ್ತದೇ ಇದ್ದರೂ, ನಿಮ್ಮ ಫೋನ್ ಎತ್ತೋದಕ್ಕೆ ಟೈಮ್ ಇದ್ದರೂ ಕೂಡ ಎತ್ತದೇ ಇರೋರ ರೀತಿಯವರು ಮಾಡೋದು, ನಿಮ್ಮನ್ನು ಇಗ್ನೋರ್ ಮಾಡೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಗೆ ಏನಾಗ್ತಿದೆ, ಇನ್ನಷ್ಟು ಹುಚ್ಚು ಜಾಸ್ತಿ ಆಗ್ತಾ ಇದೆ. ಬೇರೆ ಅವಕಾಶಗಳು ನಿಮ್ಮ ಜೀವನದಲ್ಲಿ ಇದ್ರೂ ಕೂಡ ನೀವು ಒಂಥರ ಸ್ಟ್ರಕ್ ರೀತಿ ಆಗಿದ್ದೀರಿ. ಅಂದರೆ ಕೆಲಸ ಮಾಡಬೇಕು, ನಿಮ್ಮ ಲೈಫಲ್ಲಿ ನಿಮ್ಮದೇ ಆದಂಥ ಗೋಲ್ ಇದೆ, ನಿಮ್ಮ ಲೈಫ್ ಬೇರೆ ಕಡೆ ಫೋಕಸ್ ಮಾಡಬೇಕು, ಯಾವ್ಯಾವುದೋ ಹೊಸ ಯೋಚನೆಗಳನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡಿದ್ರಿ. ಬಟ್ ಇದೆಲ್ಲ ನಿಮಗೆ ಗೊತ್ತಿದ್ರೂ ಕೂಡ ಈ ವಿಚಾರ ಏನಾಗತ್ತೆ, ಅವ್ರು ಇಗ್ನೋರ್ ಮಾಡಿದಾಗ, ಅವ್ರು ಏನೋ ಒಂದು ಮಾತಾಡಿ ತಪ್ಪು ಮಾತಾಡಿ ಹರ್ಟ್ ಮಾಡಿದಾಗ ಅದನ್ನು ನೀವು ಜೀರ್ಣಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ದಿನಗಳನ್ನ ನೀವು ವೇಸ್ಟ್ ಮಾಡ್ತಿದ್ದೀರಿ, ದಿನಗಳನ್ನ ಆ ದಿನ ಎಲ್ಲ ಪೂರ್ತಿ ಕೊರಗುವಂಥದ್ದೇ ಆಗೋಗುತ್ತೆ. ಸೊ ಇದು ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಆಗಿತ್ತು. ಹಾಗೆ ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸನಲ್ ಟ್ಯಾರೋಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.